ಹುನಗುಂದ ಚಿತ್ತವಾಡಗಿಯಿಂದ ಚಿಕ್ಕಬಾದವಾಡಗಿಗೆ ಹೋಗುವ ರಸ್ತೆಯನ್ನು ಡಾಂಬರೀಕರಣ ಮಾಡಲು ಜಮೀನಿನ ಮಾಲಕ ಅಡ್ಡಿಪಡಿಸಿದ್ದನ್ನು ವಿರೋಧಿಸಿ ತಾಲೂಕಿನ ಚಿಕ್ಕಬಾದವಾಡಗಿ ಗ್ರಾಮಸ್ಥರು, ಚಕ್ಕಡಿ ಮತ್ತು ಜಾನುವಾರುಗಳ ಸಮೇತ ನೂರಾರು ಗ್ರಾಮಸ್ಥರು ಮತ್ತು ಮಹಿಳೆಯರು ತಾಲೂಕಾ ಆಡಳಿತ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಘಟನೆ ಇಂದು ಮುಂಜಾನೆ ಜರುಗಿತು. ಈ ಹಳೆ ರಸ್ತೆ ಸುಮಾರು ಎಂಬತ್ತು ವರ್ಷದಿಂದ ಇದ್ದು, ಡಾಂಬರೀಕರಣ ಮಾಡಲು ಪಂಚಾಯತರಾಜನಿಂದ ಅಂದಾಜು ಇಪ್ಪತ್ತು ಲಕ್ಷ ಮಂಜೂರಾಗಿದೆ. ಕಾಮಗಾರಿ ಪ್ರಾರಂಭಿಸಲು ರಸ್ತೆ ಬದಿಯ ಹೊಲದ ಮಾಲೀಕ ಅಡ್ಡಿಪಡಿಸುತ್ತಿದ್ದಾನೆ ಎಂದು ದೂರಿ ತಾಲೂಕಾ ದಂಡಾಧಿಕಾರಿಗಳಾದ ಪ್ರದೀಪ ಕುಮಾರ ಹಿರೇಮಠ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ದಂಡಾಧಿಕಾರಿಗಳು ಪ್ರತಿಭಟನಾಕಾರರ ಜೊತೆಗೆ ಚಕ್ಕಡಿ ಹತ್ತಿ ಸ್ಥಳ ಪರಿಶೀಲನೆಗೆ ಗ್ರಾಮಕ್ಕೆ ತೆರಳಿದರು. Honnadhwani Kannada news, Hungund.
ಇತ್ತತ್ ಬರ್ರಿ.
ಬಂಡಿ ಅದು ಬಂಡಿ ಅದು ಬರ್ರಿ ಎತ್ತತ್ತ ಬರ್ರಿ ಎತ್ತತ್ತ ಯೋ ಬರ್ರಿ ಇತ್ತ ಬಂಡಿ ಬರ್ರಿ.
ಕಬಳಿಸಿಯವರನ್ನು ಒಂದೇ ಧಿಕ್ಕಾರ. ಸರ್ಕಾರಿ ಜಮೀನಿನಲ್ಲಿ ಸಾಲ ಆಗುವವರಿಗೂ ಧಿಕ್ಕಾರ. ಸರ್ಕಾರಿ ಜಮೀನಿನಲ್ಲಿ ಸಾಲ ಆಗುವವರಿಗೂ ಹೋರಾಟ, ಹೋರಾಟ. ಶಾಸಕರು ಅಧಿಕಾರಿಗಳು ಹೇಳಿದ್ರು.
ಕುಂದ್ರ ಬಂಡೆ ಕುಂದ್ರ ಮಂದಿ.
ಬಜೆಟ್ ಬಂದಿದೆ, ಎಲ್ಲ ಆಗಿದೆ ಅಂತಂದ್ರೆ ಅವ್ರು ಅಕ್ವಿಷನ್ ಮಾಡ್ಕೋಬೇಕು, ಮಾಡ್ಕೊಂಡು ಕೊಡ್ಬೇಕು.
ಅಲ್ಲ ಸರ್, ಈಗ ಅವರು ನಿಮ್ಗೆ ಈ ಸಮಸ್ಯೆ ಸರ್ ನಿಮ್ಮ ಗಮನಕ್ಕೆ ಬಂದೈತಿ?
ಗ್ರಾಮ ನಕಾಶೆಯಲ್ಲಿ ಇರುವಂಥದ್ದು ಹೇಳ್ರಿ ನೀವು, ನಾ ಇವತ್ತೇ ಅಳತೆ ಮಾಡಿ ಕೊಡ್ತೀನಿ. ಸರಿ ಹೇಳಿದೀವಿ, ಪಂಚಾಯತ್ ರಾಜ್ ಇಂಜಿನಿಯರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದೀವಿ, ಹಾಂ ನೀವು ಅಳತೆ ಮಾಡಿ ಅಲ್ರಿ.
ಹ್ಞೂ ಸರ್, ಹ್ಞೂ ರೀ ಸರ್, ಹೇಳಿದ್ರು ಅವರು ಸರ್. ಅಲ್ಲ ಸರ್, ಈಗ ಹ್ಞೂ ರೀ,
ಈಗ ನಾವು ಹೇಳಿದ ಪ್ರಕಾರ ಅವ್ರ ಗ್ರಾಮ ನಕಾಶೆ ಪ್ರಕಾರ ಮಾಡಿಕೊಡ್ರಿ ಅಂತಂದ್ರೆ ನಾವು ಅಳತೆ ಮಾಡಿ ಕೊಟ್ಟಿವಿ ಅವ್ರಿಗೆ, ಅಲ್ಲೇನ ರಸ್ತೆ ಮಾಡ್ಬೇಕು.
ಹ್ಞೂ ರೀ ಸರ್. ಅಲ್ಲ ಸರ್, ನೀವು ಈಗ ಮಾಡಿ
ಇಲ್ಲ ಅಲ್ಲಿ ಇರೋ ಇರೋ ಜಾಗದಲ್ಲಿ ಇರೋ ಜಾಗದಲ್ಲಿ ರಸ್ತೆ ಮಾಡ್ತಾರಂತಂದ್ರೆ ಅವ್ರ ಲ್ಯಾಂಡ್ ಅಕ್ವಿಷನ್ ಮಾಡ್ಬೇಕು ಅವ್ರು.
ಹ್ಞೂ ಸರ್, ಅದೇ ಈಗ ಸರ ಮತ್ತೆ ಯಾಕೆ ಮಾಡಲಿಲ್ಲ ಅಲ್ಲ ಸರ್, ಅವ್ರ ಮ್ಯಾಗ ಸರ್.
ಕರ್ಸಿವಿ, ನಾಲ್ಕೈದು ಸರಿ ಮಾತಾಡಿ
ಅಲ್ಲಿ ಈಗ ನೀವು ತುರ್ತಾಗಿ ಈಗ ತುರ್ತಾಗಿ ಅವ್ರಿಗೆ ಮತ್ತು ರೈತರಿಗೆ ಅವ್ರಿಗೆ ಗ್ರಾಮಸ್ಥರಿಗೆ ಸ್ಪಂದಿಸ್ಬೇಕಲ್ಲ.
ಸರ್, ನಾವು ರೈಟಿಂಗ್ನ ಹಾಕ್ಬೋದು ಅಷ್ಟೇ ಅವ್ರಿಗೆ. ತುರ್ತಾಗಿ ಕರ್ಸಿವಿ, ಈಗ ಕರ್ ಬರ್ತಾ ಇದಾರೆ, ಅವ್ರನ್ನೂ ಬರ್ತಾ ಇದಾರೆ.
ಹೌದು
ಬಿಟ್ಟು ಬಂದ್ರೆ ಒಬ್ಬರು ನೋಡ್ರಿ.
ಎಂಬತ್ತು ಎಂಬತ್ತು ವರ್ಷದಿಂದ ಅದು ರಸ್ತೆ ಇದೆ ಸರ್, ಎಂಬತ್ತು ವರ್ಷದಿಂದ ರಸ್ತೆ ಇದೆ ಅದು.
ಹ್ಞೂ
ಆ ರಸ್ತೆ ಈಗಾಗಲೇ ಏಳ್ನೂರು ಮೀಟರ್ ಡಾಂಬರೀಕರಣ ಆಗಿದೆ.
ಡಾಂಬರೀಕರಣ ಆಗಿತ್ತು ಅದು ಮೊದಲ ಪೂರ್ವದಲ್ಲಿ.
ಅವಾಗ ಅವರು ಎಚ್ಚೆತ್ತುಕೊಳ್ಳದೆ ಈಗ ಅನಾವಶ್ಯಕವಾಗಿ ಅದಕ್ಕೆ ಸ್ಥಗಿತ ಮಾಡ್ತಕ್ಕಂತಾರ.
ಇದು ಯಾರ ಸಮಸ್ಯೆ ಮಾಡಕತ್ತೀರಿ ಅಂತೀರಿ ಇದ್ರ?
ಇಷ್ಟೇ ಕಾರಣ. ಆ ಹೊಲದ ಮಾಲಕ ಅರ್ಜುನ್ ವಾಲಿಕರ್ ಅಂತೇಳಿ, ಅರ್ಜುನ್ ಶೇಖಪ್ಪ ವಾಲಿಕರ್ ಅಂತೇಳಿ ಗ್ರಾಮದವರು.
ಹಾಂ, ಮತ್ತು ನೀವು ಏನಾರ ಅದು
ನಾವೆಲ್ಲ ಹೇಳಿರಿ, ಅವ್ರ
ಗ್ರಾಮಸ್ಥರೆಲ್ಲ ಕೂಡ ಎಲ್ಲರೂ
ಹಾಂ
ತಿಳುವಳಿಕೆನೂ ಹೇಳಿದ್ರಿ, ಎಲ್ಲ ಹೇಳಿದ್ರು ಹೇಳಿದ್ರು
ಒಪ್ಪಿಕೊಂಡು ಎಲ್ಲರೂ ಕೂಡಿಕೊಂಡು, ನೋಡಪ್ಪ ನಿಮ್ಮ ಅಜ್ಜ ಬುತ್ತಿಯವರು ನಮ್ಗೆ ಉಸಿರು ಕೊಡು, ನಾವು ಒಂದ ಗ್ರಾಮಸ್ಥರು ಇದ್ಕೊಂಡು ನಾವೆಲ್ಲ ಚರ್ಚೆ ಮಾಡ್ಕೊಂಡಿವಿ, ಹಿಂದಕ್ಕೆಲ್ಲ ಕೊಟ್ಟರ ಅದನ್ನ ಅದನ್ನ ಈಗ ರಸ್ತೆ ಆಗೈತಿ, ರಸ್ತೆ ಮಾಡಕ್ ಬಿಡಪ್ಪ ಅಂತ.
ಹಾಂ ಹಾಂ
ಇಲ್ಲ ನನಗೆ ದುಡ್ಡು ಬೇಕು ದುಡ್ಡು ಬೇಕು ಅಂದ್ರೆ ಹಂಗಾರೆ ನಾವು ತಲೆ ಮ್ಯಾಗೆಲ್ಲ ಕೊಡ್ತೀವಿ ಅದನ್ನ ಒಟ್ಟು ರೊಕ್ಕ ಅದನ್ನ ಒಲ್ಲೆ ಅಂತೇವ್ರಿ. ಸರ್ಕಾರದಿಂದ ಬೇಕಾದ್ರೆ ಅದಕ್ಕೆ ನಾವು ಸರ್ಕಾರದಿಂದ ಕೇಳಪ್ಪ ಅಂತ ಬಂದಿವ್ರಿ.
ಸರ್ಕಾರದಿಂದ ತಹಸೀಲ್ದಾರ್ ಅವರು ಅವರ ಡಿಪಾರ್ಟ್ಮೆಂಟ್ ಅಲ್ಲಿ, ಪಿ ಆರ್ ಡಿ ಡಿಪಾರ್ಟ್ಮೆಂಟ್ ಬಟ್ ನಮ್ಗೆ
ಕೊಡ್ರಿ, ಎಂಬತ್ತು ವರ್ಷದಿಂದ ಐತಿ ರಸ್ತೆ ಅದು ಆಲ್ರೆಡಿ
ಎಂಬತ್ತು ರಸ್ತೆ ಐತಿ,
ಯಾವ್ದ ಯಾವ ಯಾವ ಡಿಪಾರ್ಟ್ಮೆಂಟ್ ಇರ್ಲಿ
ಐತ್ರಿ.
ಆದ್ರೆ ಬರೋದಿಲ್ಲ ಅಂತೇಳಿ ಅವ್ರು ತಕರಾರು ಮಾಡ್ತಾರೆ, ದುಡ್ಡು ಬೇಕಂತ.
ಆ, ಈಗ ಅದಕ್ಕೆ ದುಡ್ಡು ಬೇಕಂತ ಹೇಳ್ತಾರ. ಹಾ, ದುಡ್ಡು ಬೇಕಂತ.
ಇದು ದುಡ್ಡು ತಗೊಂಡಾರೇನ್ರಿ ಈ ಮುಂಚೆ?
ಇಲ್ಲ ಇಲ್ರಿ ಇಲ್ರಿ ಇಲ್ಲ ಇಲ್ರಿ.
ಇಲ್ಲ.
ಅದರಿಂದ ಐದಾರು ಮಂದಿ ಜನ, ಎಷ್ಟು ಜನ ಅದಾರ ಒಟ್ಟಿಗೆ?
ಐದಾರು ಜನ ರೈತರು ಅದಾರೆ ಎಲ್ಲಾರು ಹೊಲ ಯಾರು ಕೇಳಿಲ್ರಿ, ಯಾರು ಕೇಳಿಲ್ಲ.
ಐದಾರು ಜನ ರೈತ ಅದಾರೆ. ಯಾರು ಏನು ಯಾರು ತಕರಾರಿಲ್ಲ, ಒಬ್ಬರೇ ತಕರಾರು.
ಅವ್ರ ಒಬ್ಬನೇ ಹಾ, ಯಾರು ಒಬ್ರು ಕೇಳಿಲ್ಲ.
ನಿಮ್ಮ ಹೆಸರೇನು ಸರ್?
ಅರ್ಜುನ್ ಶೇಖಪ್ಪ ವಾಲಿಕರ್,
ನಿಮ್ದು ಹೆಸರು?
ಬಸವರಾಜ್ ಚಂದ್ರಬಸಪ್ಪ ಅವ್ರಿಗೆ.
ಪರನೂಡ ಶಿವಣ್ಣ ಪಾಟೀಲ್.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಏ ನೀವು ಹಿಂದಕ್ಕೆ ಬರ್ರಿ, ನೀವು ದೊಡ್ಡ ಆಯ್ತು. ಇಲ್ಲ ಅದು ಕರೆ. ಫೋನ್ ಫೋನ್ ತೆಗಿತೀರಿ.
ತಡಿ, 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 ಹೋಗ್ತದೆ.
ಅಲ್ಲಿ ಸ್ಥಳ ಪರಿಶೀಲನೆ.